ಏನು ಹೇಳಿ ಇಷ್ಟಪಡ್ತೀರಾ?
ಹಾ, ಇದ್ರ ಬಗ್ಗೆ ನಾವು ಹೇಳೋದು NCD, non convertible debenture ಅಂದ್ರೆ ಬಾಂಡ್. ಇದು ಒಂದು ಬಾಂಡ್ ತರ ಇದೆ. ಇದು ಇನ್ವೆಸ್ಟ್ಮೆಂಟ್, ನಮ್ಮ ಬ್ಯಾಂಕ್ ಡಿಪಾಸಿಟ್ ಇದೆಯೋ ಆ ತರ ಇದು ಒಂದು ಇನ್ವೆಸ್ಟ್ಮೆಂಟ್ ಸ್ಕೀಮ್. ಇದರಲ್ಲಿ ಬೇರೆ ಬೇರೆ ಡ್ಯೂರೇಷನ್ ಇದೆ. 13 ಮಂತ್ಸ್ ಇಟ್ಕೊಂಡು 17 ಮಂತ್ಸ್ ತನಕ ಇದೆ. ಸೊ ಇದರಿಂದ ಇದು ನೋಡಿದ್ರೆ, ನಮ್ಮ ಇಂಟ್ರೆಸ್ಟ್ ರೇಟ್ ನೋಡಿದ್ರೆ ಆಲ್ಮೋಸ್ಟ್ 12.62% ಬರುತ್ತೆ ನಿಮಗೆ ಓವರ್ ಆಲ್ ಇಂಟ್ರೆಸ್ಟ್. ಇದು ಫಿಕ್ಸ್ಡ್ ಕೂಪನ್ ರೇಟ್ ಅಂತ ಹೇಳೋದು. ಸೊ ಫಿಕ್ಸ್ಡ್ ಇಂಟ್ರೆಸ್ಟ್ ಬರುತ್ತೆ ಇದರಲ್ಲಿ. ಮತ್ತು ಇದು ಟ್ರೇಡ್ ಮಾಡ್ಬೋದು ಎಕ್ಸ್ಚೇಂಜ್ನಲ್ಲಿ, ಶೇರ್ ಥರ ನೀವು ಟ್ರೇಡ್ ಮಾಡ್ಬೋದು. ಸೊ ಆ ಥರ ಇದೆ. ಲಿಕ್ವಿಡಿಟಿನೂ ಇದೆ ಅದರಲ್ಲಿ. ಸೊ ಇದು ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ಥರ ನೀವು ನೋಡ್ಬೋದು. ಯಾಕಂದ್ರೆ ಈ ದುಡ್ಡೆಲ್ಲ ಸೇರ್ಸಿ ನಾವು ಲೋನ್, ಗೋಲ್ಡ್ ಲೋನ್ ಗೋಸ್ಕರ ಯೂಸ್ ಮಾಡೋದು. ಬೇರೆ ಬೇರೆ ಮಕ್ಕಳು ನಮ್ಮ ಬ್ರಾಂಚ್ನಲ್ಲಿ ಬಂದು ಗೋಲ್ಡ್ ಲೋನ್ ತಗೊಳ್ತಾರೆ. ಸೊ ಗೋಲ್ಡ್ ಲೋನ್ ನೀವು ನೋಡಿದ್ರೆ 4 ಇಂದ 6 ಮಂತ್ಸ್ ತನಕ ಗೋಲ್ಡ್ ಲೋನ್ ತಗೊಂಡೋದು.
ಮಿನಿಮಮ್ ಡೆಪಾಸಿಟ್ ಎಷ್ಟು?
Minimum 10,000 investment.
17 months double ಅಂದ್ರೆ, ಸೊ ಇದೇ ಥರ ಬೆನಿಫಿಟ್?
ಸಿ, ಒಂದು ಸೆಕ್ಯೂರಿಟಿ. ನೀವು ನೋಡಿದ್ರೆ ಒಂದು ಸೆಕ್ಯೂರಿಟಿ. ಯಾಕಂದ್ರೆ ಇದೆಲ್ಲ ಲೋನ್ಗೋಸ್ಕರ ಯೂಸ್ ಮಾಡೋದು, ಅದು ಸೆಕ್ಯೂರಿಟಿ ಇದೆ. ಸೊ ನೀವು ಡಿಪಾಸಿಟ್ ಮೇಲೆ ಕಂಪೇರ್ ಮಾಡಿದ್ರೆ ಇದು ಜಾಸ್ತಿ ರೇಟ್. ಈಗ ನಿಮ್ಗೆ ಬ್ಯಾಂಕ್ ಡಿಪಾಸಿಟ್ನಲ್ಲಿ ನಿಮ್ಗೆ ಜಾಸ್ತಿ ಅಂದ್ರೆ 7.5% ಬರೋದು. ಸೊ ಇದರಲ್ಲಿ ನಿಮ್ಗೆ ಸೆಕ್ಯೂರಿಟಿನೂ ಇದೆ ಬ್ಯಾಂಕ್ ಡಿಪಾಸಿಟ್ ತರ, ಇನ್ನೊಂದು ಹೈಯರ್ ರಿಟರ್ನ್ಸ್ ಇದೆ.
ಟೋಟಲ್ ಬ್ರಾಂಚಸ್ ಎಷ್ಟಿದೆ ಇಲ್ಲಿ?
300 ಬ್ರಾಂಚಸ್ ಇದೆ. ಬ್ರಾಂಚಸ್ ಇದೆ. ಹಾ, ಸೌತ್ನಲ್ಲಿ ಜಾಸ್ತಿ ಬ್ರಾಂಚಸ್ ಇದೆ. ಅದರಿಂದ ನಮ್ಮ ಮಹಾರಾಷ್ಟ್ರ, ಗೋವಾನಲ್ಲಿ ಬ್ರಾಂಚಸ್ ಇದೆ. ರಾಜಸ್ಥಾನ್, ಡೆಲ್ಲಿನಲ್ಲಿ ಬ್ರಾಂಚಸ್ ರೀಸೆಂಟ್ ಆಗಿ ಓಪನ್ ಆಗಿದೆ. ಸೊ ಇನ್ನ ನಾವು ಬ್ರಾಂಚ್ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಿ.
ಎಷ್ಟೋ ಕಂಪನಿಗಳು ಡಬಲ್ ಬೆನಿಫಿಟ್ ಆ ಥರ ಅಂತ ಎಲ್ಲ ಹೇಳಿದೆ. ಎಷ್ಟೋ ಫ್ರಾಡ್ ತರ ಮಾಡ್ತಾರೆ. ಬಟ್ ಇದು ಗೋಲ್ಡ್ ಅಂತ ಹೇಳಿದ್ರೆ ಅವ್ರ ದುಡ್ಡು ಅವ್ರಿಗೆ ಸೇಫ್ಟಿ.
ಇದು ದುಡ್ಡು ಸೇಫ್ಟಿ, ಸೇಫ್ ಇರುತ್ತೆ. ಇನ್ನೊಂದು ನೀವು ನೋಡ್ಬೋದು ಇದರಲ್ಲಿ ಏನಂದ್ರೆ ಇದು ರೇಟೆಡ್ ಇನ್ಸ್ಟ್ರೂಮೆಂಟ್. ಇನ್ಸ್ಟ್ರೂಮೆಂಟ್ ಏನಂದ್ರೆ ಇದು rated BBB- rating ಇದೆ. ಇದಕ್ಕೂ ರೇಟಿಂಗ್ ಇದೆ. ಮತ್ತೆ ಇದು ಇದರಲ್ಲಿ ಟ್ರೇಡಿಂಗು ಆಗುತ್ತೆ. ನಮ್ಮ ಶೇರ್ ತರ ಟ್ರೇಡಿಂಗ್ ಆಗುತ್ತೆ. ಬಟ್ ರಿಸ್ಕ್ ಇರುತ್ತೆ, ಸ್ವಲ್ಪ ರಿಸ್ಕ್ ಇರುತ್ತೆ. ಬಟ್ ಅದು ಸ್ಟಾಕ್ನಲ್ಲಿ ನಿಮಗೆ ರಿಸ್ಕ್ ಇರುತ್ತೆ. ನನ್ನ ಹೆಸರು ಜೆ ವೆಂಕಟರಾಮ್, ನಾವು whole time director ICL Fincorp ಅಂತ.
Total loan assets are 98 to 99% in gold loan. So it is secured against those gold loans that we are offering. So it's 100% secured. As you rightly said, the gold market price is going up, and we do see a good growth in the gold loan sector also. And as you can see, the gold, even though there will be slight drops.
Question.
Tailored to the evolving needs of our customers. The NCD issue will remain up to until 28 November 2020.
Investments is a listed, BSE listed company. It's a subsidiary of ICL Fincorp Limited. It is adding, being an additional NBFC and a listed NBFC, it is adding more value to the company in that way. Business purposes, we are having around 300 branches all over India. We are present in 10 states. So we will be utilizing the money to raise the loans requirements and the demands that are there in each of the branches. And these funds will be going for the purpose of the business of gold loans and expansion of the company also.
0.5 percentage to 12.62 percentage. The minimum application amount is rupees 10,000, making it accessible to a broad spectrum of investors.